ಕರ್ನಾಟಕ ರಾಜ್ಯಾದ್ಯಂತ ದೇವರ ಆಚರಿಸಲು ಸರ್ಕಾರ ಆದೇಶಿಸಿದೆ ಕಾರಣ ಏನಂದ್ರೆ ನಮ್ಮ ಏನಿ ತಾಲೂಕಿನ ಈಗಿನ ಅಧ್ಯಕ್ಷರು ಆದಂತ ರಂಗಸಾಮಯ್ಯನವರು ಮತ್ತೆ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದರು ಅವರು ರಾಜ್ಯ ಸಂಘಕ್ಕೆ ದಿನ ಸಮಾವೇಶದಲ್ಲಿ ಅವರು ಒತ್ತಾಯ ಮಾಡಿದ ಪೂರ್ವಕವಾಗಿ ಈ ಜಯಂತಿ ಇವತ್ತು ರಾಜ್ಯಾದ್ಯಂತ ನಡೀತಿದೆ ಅವರಿಗೆ ಮೊಟ್ಟ ಮೊದಲಾಗಿ ನಾನು ಅಭಿನಂದನೆ ಸಲ್ಲಿಸುತ್ತಿದ್ದೇನೆ ಎರಡನೇದಾಗಿ ಸರ್ಕಾರ ನಮ್ ಕಡೆ ಕಂಡುಬಿಡ್ಬೇಕು ಅನ್ನೋದೊಂದು ಕೋರಿಕೆ ನಮ್ಮ ಶೋಷಿತ ಸಮಾಜ ಸಣ್ಣ ಸಮುದಾಯ ನಮ್ಮನ್ನೆಲ್ಲ ಇವ್ರು ಕೈ ಬಿಟ್ಬಿಟ್ರೆ ನಾವ್ ಎಲ್ಲ ಹೋಗ್ಬೇಕು ಅಂತ ಅರ್ಥ ಆಗಲ್ಲ ದಯವಿಟ್ಟು ಈ ಸರ್ಕಾರಕ್ಕೆ ನನ್ನ ನನ್ನ ಅಂದ್ರೆ ನಮ್ಮ ಜನಾಂಗದ ಒಕ್ಕೂರ ಅಭಿಪ್ರಾಯ ಏನಂದ್ರೆ ನಮ್ಮನ್ನ ಹಸಿ ಸಮುದಾಯ ಸೇರಿಸಿ ನಮಗೆ ಹಸಿ ಸಮುದಾಯದ ಹೋರಾಟಕ್ಕೆ ಒಂದು ಬೆಂಬಲವನ್ನು ನೀಡಬೇಕು ಎಲ್ಲಾರು ಅಂತ ಹೇಳಿ ನಾನು ಎಲ್ಲದನ್ನು ಕೇಳ್ಕೊಳ್ತ ಸರ್ಕಾರಕ್ಕೂ ಮನವಿ ಮಾಡುತ್ತಾ ಈ ಜಯಂತಿಯನ್ನು సగంగయ్య అంత కార్యాధ్యక్ష్య సంఘ ఈ సమతి అధ్యక్ష రచన రచన మాట్లాడుతున్నారు మడి గురు మాధి దేవర పాదాంజలి నమస్కరిస్తా ఫెబ్రవరి ఒనే తారీఖు కర్ణాటక రాజ్యద్యంత ఎలా గవర్నమెంట్ కచేరి నమ్మ మాధి దేవర ఆచరణ ಹಾಗಾಗಿ ಇಡೀ ಕರ್ನಾಟಕ ನೆಲಮಂಗ ನೆಲಮಂಗ ತಾಲೂಕುಗಳು ಕೂಡ ಮಾಡ್ತಾ ಇದ್ದೀವಿ ತಾಲೂಕು ಜಿಲ್ಲೆ ಹಾಗೂ ನಮ್ಮ ರಾಜಧಾನಿ ಕೂಡ ವಿಜೃಂಭಣೆಯಿಂದ ನಾವು ಮಾಧ್ಯಮ ಜಯಂತಿಯನ್ನ ಮಾಡ್ತಾ ಇದ್ದೀವಿ ಹಾಗಾಗಿ ನಮ್ಮ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ತಾಲೂಕಿಗೆ ಇಪ್ಪತ್ತು ಸಾವಿರ ಜಿಲ್ಲೆಗೆ ಐವತ್ತು ಸಾವಿರ ಆ ಬೆಂಗಳೂರಲ್ಲಿ ಹದಿನೈದು ಲಕ್ಷ ಹಣವನ್ನು ಬಿಡುಗಡೆ ಮಾಡ್ತಿರೋದು ಕರ್ನಾಟಕ ರಾಜ್ಯ ಮಳೆದ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಎಲ್ಲ ಅಧಿಕಾರಿಗಳು ಇಲ್ಲೇ ಇರ್ತಾರೆ ಮೂರ್ ಸಾವಿರ ಕೊಡ್ತೀರಾ ನೀವು ಕೊಡ್ತಾರೆ ನಾವ್ ನಾವ್ ಏನ್ ಮಾಡ್ತಾ ಇರ್ತಾ ಇಲ್ಲಿ ಒಂದ್ ನೂರ ಹಾಕಲ್ಲ ಕುಂಕುಮ ನಮ್ಮನ್ನ ಬೇಗ ಬಿಟ್ಟು ನಮ್ಮ ನೋಡ್ತಾ ಇದ್ದಾರೆ ನಮ್ಮನ್ನ ಇದು ಮುಂದಿನ ದಿನಗಳಲ್ಲಿ ಯಾವ್ದೇ ಕಾರಣಕ್ಕಾಗಬಾರ್ದು ಕಂಪಲ್ಸರಿ ತಾಲೂಕ್ ಅಧಿಕಾರಿಗಳು ದಂಡಾಧಿಕಾರಿಗಳು ನಿಂತ್ಕೊಂಡು ನಮ್ಮ ಸಮುದಾಯಕ್ಕೆ ಮಾತೇವರ ಜಯಂತಿಯನ್ನ ಅಂತ ಹೇಳಿ ಈ ಸಂದರ್ಭದಲ್ಲಿ ಕಡಿತವಾಗಿ ಇಷ್ಟ ಪಡ್ತಾ ಯಶಸ್ಕರು ನನ್ಗೆ ಅವ್ರ ಸ್ವಂತ ಸಂಬಂಧಿಕರ ಮನೆಯಲ್ಲಿ ಫಂಕ್ಷನ್ ಇದೆ ನನ್ಗೆ ನನ್ನ ಪರವಾಗಿ ಭೋಜನ ಜನ ಕಳ್ಸಿಕೊಡ್ತೀನಿ ನಾನು ನಾನೇ ಶಾಸಕರು ತಿಳ್ಕೊಂಡು ಈ ಕಾರ್ಯಕ್ರಮ ಮಾಡಿ ಅಂತೇಳಿ ಬಹಳ ವಿನಯದಿಂದ ಕಳ್ಸಿಕೊಟ್ಟಿದ್ರು ಆ ಶಾಸಕರು ಪರವಾಗಿ ಅವ್ರ ಭೋಜನ ಬಂದಿದ್ರು ಸನ್ಮಾನ ಮಾಡಿ ಕಲ್ಸಿದಿವಿ ಅವ್ರ ಅವರ ಬೆಂಬಲ ನೂರಕ್ಕೆ ನೂರಷ್ಟು ನಮ್ಗಿದೆ ಅವ್ರ ಆಶ್ಮ ಕೊಟ್ಟಿದ್ದಾರೆ ಈ ನಿಮ್ಮ ಮಡಿಕಟ್ಟೆನ ಬೋರ್ ಹಾಕ್ಸಿ ಕಾಂಪೌಂಡ್ ಹಾಕ್ಸಿ ಬಟ್ಟೆ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ ಅವ್ರು ಖಂಡಿತ ಮಾಡೇ ಮಾಡ್ತಾರೆ ಸರ್ಕಾರದ ಹಣ ಕಾಯಲ್ಲ ಅವರು ಸ್ವಂತ ಮಾಡ್ಕೊಡ್ತಾರೆ ಅಂತ ಹೇಳಿ ನಾವೆಲ್ಲರೂ ಕೂಡ ನಮ್ಮ ನೆಲಮಂಗಲ್ ತಾಲೂಕು ಸಮುದಾಯದ ಎಲ್ಲ ಮಡವಾಡ ಕೂಡ ನಂಬಿಕೊಂಡಿದ್ವಿ ಕರ್ನಾಟಕ ರಾಜ್ಯ ಮಡವಾಡ ಸಂಘದ ಮಾಜಿ ಕಾರ್ಯದರ್ಶಿ ಆಲಿ ನೆಲಮಂಗ ತಾಲೂಕು ಮಡವಾಡ ಸಂಘದ ಅಧ್ಯಕ್ಷರು ಹಾಗೂ ನಮ್ಮ ಕಾರ್ಯದರ್ಶಿ ಚಿಕ್ಕಣ್ಣನವರು ಹಾಗೂ ನಮ್ಮ ವೆಂಕಟಪ್ಪನವರು ನಮ್ಮ ವೆಂಕಟೇಶ್ ರವರು ನಮ್ಮ ಮನುಕುಮಾರ್ ಅವರು ನಮ್ಮ ಕೃಷ್ಣಪ್ಪನವರು ಎಸ್ ರವರು ನಮ್ಮ ಗಂಗಾಧರಿ ಸ್ವಲ್ಪ ಮುನ್ಸಿನ್ ಮುಖ ಇತ್ತು ಇವತ್ತು ಬಂದಿದರೆ ಬಹಳ ಸಂತೋಷ ಅವ್ರಿಗೆ ಇಡೀ ನೆಲಮಗ್ ತಾಲೂಕು ನಮ್ಮ ಸಮುದಾಯ ಪರವಾಗಿ ವೆಬ್ರಿಗರ ಪಡ್ತಾ ಇದೆ